ನಮಸ್ಕಾರ, ನಾನು ಎಚ್ ಆರ್ ಪ್ರಭಾಕರ್. sakkat suddiಯ ಲಾ ಪಾಯಿಂಟ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಪಿತ್ರಾರ್ಜಿತ ಆಸ್ತಿ ಅಂದ ತಕ್ಷಣ ಅನೇಕ ಜನಗಳಿಗೆ ಅನೇಕ ರೀತಿಯ ಪ್ರಶ್ನೆಗಳಿರುತ್ತೆ. ಪಿತ್ರಾರ್ಜಿತ ಆಸ್ತಿ ಯಾರಿಗೆ ಕೊಡ್ಬೋದು? ಪಿತ್ರಾರ್ಜಿತ ಆಸ್ತಿಯನ್ನು ನಾವು ನಮ್ಮ ಮುಂದಿನ ತಲೆಮಾರಿಗೆ ಕೊಡಬೇಕಾ ಅಥವಾ ನಮಗಿಷ್ಟ ಬಂದಂಥವ್ರಿಗೆ ಕೊಡ್ಬೋದಾ? ಅಥವಾ ಪಿತ್ರಾರ್ಜಿತ ಆಸ್ತಿ ಅಂದ ತಕ್ಷಣ ಅದಕ್ಕಿರುವಂತಹ ಮಾನದಂಡಗಳೇನು, ರೂಪುರೇಷೆಗಳೇನು, ಮತ್ತು ಪಿತ್ರಾರ್ಜಿತ ಆಸ್ತಿ ಅಂದ ತಕ್ಷಣ ಯಾವ ರೀತಿಯ ಒಂದು ಸಮಸ್ಯೆಗಳೆದುರಾಗತ್ತೆ ಮನೆಗಳಲ್ಲಿ ಅಂತ ಪ್ರಶ್ನೆ ಹೇಳ್ತಾ ಹೋದಾಗ, ಇತ್ತೀಚೆಗೆ ನಾವು ಹೆಣ್ಣು ಮಕ್ಕಳ ಆಸ್ತಿ ವಿಚಾರದಲ್ಲಿ ಒಂದು ವಿಡಿಯೋ ಮಾಡಿದಾಗ ಸಾಕಷ್ಟು ಮಂದಿ ಈ ಪಿತ್ರಾರ್ಜಿತ ಆಸ್ತಿಯನ್ನು ಕೂಡ ಅದಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ಕೂಡ ಕೇಳಿದ್ದೀರಿ. ಬನ್ನಿ, ಹಾಗಾದರೆ ಇವತ್ತು ಹೈಕೋರ್ಟ್ ವಕೀಲರಾದಂತಹ ವಿನೋದ ಪ್ರಭಾಕರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರ ಹತ್ರ ಈ ಪಿತ್ರಾರ್ಜಿತ ಆಸ್ತಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮಸ್ಕಾರ ವಿನೋದ ಪ್ರಭಾಕರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೊದಲನೇದಾಗಿ ಈ ಪಿತ್ರಾರ್ಜಿತ ಆಸ್ತಿ ಅಂದ ತಕ್ಷಣ ಯಾವ ಆಸ್ತಿಯನ್ನು ನಾವು ಪಿತ್ರಾರ್ಜಿತ ಆಸ್ತಿ ಅಂತ ಕರಿಬೋದು?
ಸಿ ನಾನು ಹಿಂದೆ ಕೆಲವೊಂದು ಪ್ರೋಗ್ರಾಮ್ಗಳನ್ನ ಮಾಡಿದಾಗ ಆಸ್ತಿಯ ವಿವಿಧ ಭಾಗಗಳ ಬಗ್ಗೆ ಹೇಳಿದ್ದೀನಿ. ಅಂದರೆ ವಿಲ್ ಪ್ರೋಗ್ರಾಮಲ್ಲಿ ಇರ್ಬೋದು ಅಥವಾ ಹೆಣ್ಣು ಮಕ್ಕಳಿಗೆ ಆಸ್ತಿ ಹಕ್ಕಿರ್ಬೋದು, ಆಸ್ತಿ ಕೊಳ್ಳುವ ಮುನ್ನ, ಹೀಗೆ ಹಲವು ಕಾರ್ಯಕ್ರಮಗಳು ಮಾಡಿದಾಗ ಇದ್ರ ಬಗ್ಗೆ ಹೇಳಿದ್ದೀನಿ. ಆಸ್ತಿ ಅಂದ ಕೂಡಲೇ ತಗೊಳ್ಳುವಂಥ ಮೂಲವನ್ನು ನಾವು ನೋಡಬೇಕು ಅಂತ ಹೇಳ್ತಿದ್ದೀನಿ. ಯಾಕೆ ಅಂತಂದ್ರೆ ಆ ಆಸ್ತಿ ಅಂದ್ರೆ ಅದಕ್ಕೊಂದು ಮೂಲ ಇರುತ್ತೆ, ಎಲ್ಲಿಂದ ಬಂತು ಅಂತ. ಈಗ ನಾವು ಸಂಪೂರ್ಣವಾಗಿ ಯಾವ ವಿಷಯವಾಗಿ ಮಾತಾಡ್ತಾ ಇದ್ದೀವಿ ಅಂದ್ರೆ ಪಿತ್ರಾರ್ಜಿತವಾದಂಥ ಆಸ್ತಿ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಪಿತ್ರಾರ್ಜಿತವಾದ ಆಸ್ತಿ ಸ್ವಯಾರ್ಜಿತವಾಗಿ ಬಂದಂತ ಆಸ್ತಿಗೆ ಸಂಪೂರ್ಣವಾಗಿ ಭಿನ್ನವಾಗಿರುತ್ತೆ. ಪಿತ್ರಾರ್ಜಿತ ಆಸ್ತಿ ಅಂತ ಯಾವುದನ್ನ ಕರಿತೀವಿ ಅಂತ ಅಂದ್ರೆ, ಈಗ ಒಬ್ಬ ವ್ಯಕ್ತಿ, ಆ ವ್ಯಕ್ತಿಯ ತಂದೆ, ಆ ವ್ಯಕ್ತಿಯ ತಂದೆ, ಆ ವ್ಯಕ್ತಿಯ ತಂದೆ, ಅಂದ್ರೆ ಮಗ, ಅಪ್ಪ, ತಾತ, ಮುತ್ತಾತ, ಈ ನಾಲ್ಕು ತಲೆಮಾರುಗಳಿಂದ ಬಂದಂತ ಆಸ್ತಿಯನ್ನ ನಾವು ಪಿತ್ರಾರ್ಜಿತ ಆಸ್ತಿ ಅಂತ ಕರಿತೀವಿ. ಈ ಪಿತ್ರಾರ್ಜಿತ ಆಸ್ತಿ ಅನ್ನುವಂಥದ್ದು ಆ ವಂಶದಲ್ಲಿ ಹುಟ್ಟಿದಂತ, ನಿಜವಾಗ್ಲೂ ರಾಗಿ ಹೇಳ್ಬೇಕಂದ್ರೆ ಆ ಅಪ್ಪನ ಮಕ್ಕಳಿಗೆ ಅದು ಬರುತ್ತೆ. ಅದು ಹೆಣ್ಣಾಗ್ಬೋದು, ಗಂಡಾಗ್ಬೋದು. ಆ ತಂದೆಯ ಮಕ್ಕಳಿಗೆ ಅಂದ್ರೆ ಮುತ್ತಜ್ಜನ ಮಗ ತಾತ, ತಾತನ ಮಗ ಅಪ್ಪ, ಅಪ್ಪನ ಮಗ ಯಾರಿರ್ತಾನಲ್ಲ ಹೀಗ ಆ ಮಕ್ಕಳಿಗೆ ಅದು ಬರುತ್ತೆ.
ಅಂದ್ರೆ ಪ್ರೆಸೆಂಟ್ ಜನರೇಷನ್ ಅಂತ ನಾವೇನ್ ಕರಿತೀವಿ ಅಂಥವರು, ಅಂದ್ರೆ ಆ ಅಂದ್ರೆ ತಮ್ಮ ಪೂರ್ವಜರಿಂದ ಬಂದಂತಹ ಆಸ್ತಿಯನ್ನ ಪಿತ್ರಾರ್ಜಿತ ಆಸ್ತಿ ಅಂತ ಕರಿತೇವೆ.
ಹೌದು, ಅವರಿಗೆ ಬರುತ್ತೆ. ಹೌದು, ಪೂರ್ವಜರಿಂದ ಬಂದಿರಬೇಕು, ವಂಶಾವಳಿಯಾಗಿ ಬಂದಿರಬೇಕು ಅದು.
ಹ್ಮ್ ಹ್ಮ್
ಅದನ್ನ ಮಾತ್ರ ನಾವು ಪಿತ್ರಾರ್ಜಿತ ಆಸ್ತಿ ಅಂತ ಕರಿತೀವಿ. ಆ ಆಸ್ತಿ ಆ ವಂಶರಿಗೆ, ಆ ವಂಶದವರಿಗೆ ಮಾತ್ರ ಸೇರುತ್ತೆ. ಅದನ್ನ ವಿಲ್ ಮೂಲಕನೋ ಇನ್ನೊಂದ್ ಮೂಲಕನೋ ಗಿಫ್ಟ್ ಮೂಲಕನೋ ಬೇರೆಯವ್ರಿಗೆ ಕೊಡ್ಲಿಕ್ಕೆ ಬರಲ್ಲ. ಅವ್ರು ಹುಟ್ಟುತ್ತಾನೆ ಆಸ್ತಿಗೆ ವಾರಸುದಾರರಾಗಿರ್ತಾರೆ. ಪಿತ್ರಾರ್ಜಿತ ಆಸ್ತಿ ಅನ್ನೋದು ಹೇಗಾಗುತ್ತೆ ಅಂತ ಅಂದ್ರೆ ಅವ್ರು ಏನು ಮಾಡ್ಬೇಕಾಗಿಲ್ಲ, ಆ ವಂಶದಲ್ಲಿ ಹುಟ್ಟಿದ್ರೆ ಸಾಕು, ಆ ಆಸ್ತಿಗೆ ಒಡೆಯರಾಗ್ಬಿಡ್ತಾರೆ. ಇದನ್ನ ಪಿತ್ರಾರ್ಜಿತ ಆಸ್ತಿ ಅಂತ ಕರೀತಾರೆ.
ಸೊ ನೇರವಾಗಿ ಹೇಳಬೇಕಾದ್ರೆ ಪಿತ್ರಾರ್ಜಿತ ಆಸ್ತಿ ಅಂದ್ರೆ ಆ ವಂಶದಲ್ಲಿ ಹುಟ್ಟಿದಂಥವ್ರಿಗೆ ನೇರವಾಗಿ ಹುಟ್ಟಿದ ತಕ್ಷಣ ಹಕ್ಕು ಬರುತ್ತೆ ಅಂತ ಇಲ್ಲಿ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳು ಅಂತ ಒಂದು ಪ್ರಶ್ನೆ ಬಂದಾಗ ಈ ಹೆಣ್ಣು ಮಕ್ಕಳ ಆಸ್ತಿ ಮತ್ತು ಹಕ್ಕು ಅನ್ನುವಂತಹದ್ದು ಹೇಗೆ ಬಹಳ ಪ್ರಮುಖ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆಯೋ ಹಾಗೆ ಈ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳು ಅಂತ ಬಂದಾಗ ಹೇಗೆ ಅದು ಕೌಂಟ್ ಆಗತ್ತೆ?
ಖಂಡಿತ ಹೌದು. ಹಾ, ಮೊದ್ಲು ಮೊದ್ಲು ಏನಿತ್ತು ಅಂತ ಅಂದ್ರೆ ಗಂಡು ಮಕ್ಕಳು ಮಾತ್ರ ವಂಶಜರಿಗೆ ಆ ವಂಶದ ಆಸ್ತಿಯನ್ನ ಇದ್ ಮಾಡ್ತಾ ಇದ್ರು. ಹಿಂದೂ ಉತ್ತರಾಧಿಕಾರ ಕಾನೂನಲ್ಲಿ ಒಂದು ಅಮೆಂಡ್ಮೆಂಟ್ ಬಂತು. ಅದ್ರ ಪ್ರಕಾರ ಏನಂತಂದ್ರೆ ಹೆಣ್ಣು ಮಕ್ಕಳಿಗೂ ಆಸ್ತಿ ಇದೆ ಅಂತ. ಆ ನಾನು ಮೊದ್ಲು ಎಷ್ಟೋ ಜನ ನೀವು ಪ್ರಶ್ನೆಗಳನ್ನ ಕೇಳಿದೀರಾ, ಎಂದಿನಿಂದ ಹುಟ್ಟಿದ ಹೆಣ್ಣು ಮಕ್ಕಳಿಗಿದೆ ಅಂತ. ನೀವ್ ಎಂದಾದ್ರೂ ಹುಟ್ಟಿರಿ, ನಿಮ್ಮ ಅಪ್ಪಂಗೆ ನೂರ ಇಪ್ಪತ್ತೈದು ವರ್ಷನಾ, ನಿಮ್ಗೆ ನೂರು ವರ್ಷನಾ, ನೀವು ಆಸ್ತಿಗೆ ಹಕ್ಕುದಾರರು. ನಿಮ್ಮಪ್ಪ ಬದುಕಿದಾರಾ, ನೀವು ಬದುಕಿದೀರಾ, ಆಸ್ತಿ ಇದೆಯಾ, ಅದು ನಿಮ್ಮ ಅಪ್ಪನ ಆಸ್ತಿ ಅಲ್ಲ, ಅದು ನಿಮ್ ಪೂರ್ವಜರ ಆಸ್ತಿ ಆಗಿರ್ಬೇಕು. ಇಲ್ಲಿ ಅಪ್ಪನ ಆಸ್ತಿ ಸ್ವಯಾರ್ಜಿತ ಆಸ್ತಿ ಆಗುತ್ತೆ. ತಲೆಮಾರುಗಳಿಂದ ಬಂದಿರುವ ಆಸ್ತಿ ಮಾತ್ರ ನಿಮ್ಗೆ ಉತ್ತರಾಧಿಕಾರದಿಂದ ಬಂದಿರುವಂತಹ ಆಸ್ತಿ ಆಗಿರುತ್ತೆ. ಆ ಆಸ್ತಿಗೆ ನೀವು ಹೋಗ್, ಅದನ್ನೇ ನಾನು ಹೇಳಿದ್ದು, ಅಪ್ಪನ ಮಕ್ಕಳು, ಅದು ಹೆಣ್ಣಾಗ್ಲಿ ಗಂಡಾಗ್ಲಿ, ಆ ಅಪ್ಪನ ಮಕ್ಕಳಿಗೆ ಒಂದು ತಂದೆ ಇದ್ರೆ, ಈಗ ಫಾರ್ ಎಕ್ಸಾಂಪಲ್ ಪಾಂಡವರು, ಪಾಂಡವರಿಗೆ ಐದು ಜನ ಮಕ್ಕಳು, ಆ ಐದು ಜನ ಮಕ್ಕಳಿಗೂ ಆಸ್ತಿಯಲ್ಲಿ ಹಕ್ಕಿರುತ್ತೆ.
ಪಾಂಡವರು ಐದು ಜನ, ಪಾಂಡುರಾಜನ ಮಕ್ಕಳು ಐದು ಜನ.
ಹೌದು, ಪಾಂಡುರಾಜನ ಮಕ್ಕಳು ಐದು ಜನ ಏನಿದ್ದಾರೆ, ಆ ಐದು ಜನ ಮಕ್ಕಳಿಗೂ ಅದು ಯಾಕಂದ್ರೆ ಅದು ಪೂರ್ವಜರಿಂದ ಬಂದಿದ್ದು, ಪಾಂಡವ ಮಾಡಿದ್ದಲ್ಲ. ಹಾಗಾಗಿ ಆ ಐದು ಜನ ಮಕ್ಕಳಿಗೂ ಆಸ್ತಿಯಲ್ಲಿ ಹಕ್ಕಿದೆ. ಫಾರ್ ಎಕ್ಸಾಂಪಲ್ ಐದು ಜನದ ಮಕ್ಕಳಿಗೆ ಇನ್ನೈದು ಜನ ಹೆಣ್ಮಕ್ಳಿದ್ರು ಅದು ಹತ್ತು ಜನರಿಗೂ ಭಾಗ ಆಗುತ್ತೆ ಸಮಾನವಾಗಿ.
ಸೊ ನೇರವಾಗಿ ಹೇಳಬೇಕಾದ್ರೆ ಯಾರ ಆ ವ್ಯಕ್ತಿ ತಮ್ಮ ಆಸ್ತಿ ಅಂದರೆ ತಮ್ಮ ಅಪ್ಪ, ತಾತ, ಮುತ್ತಾತ ಹೀಗೆ ವಂಶಾನು ಕ್ರಮದಲ್ಲಿ ಅಥವಾ ವಂಶವಾಹಿನಿಯಿಂದ ಬಂದಿರುತ್ತೆ ಅಂತಹ ಆಸ್ತಿಗೆ ಹಕ್ಕುದಾರರು ಪ್ರತಿಯೊಬ್ಬ ಮಗುವು ಗಂಡಾಗಲಿ ಹೆಣ್ಣಾಗಲಿ ಹಕ್ಕುದಾರರು ಅನ್ನುವಂಥದ್ದು ನೇರವಾಗಿ ವಿನೋದ ಪ್ರಭಾಕರ್ ಹೇಳ್ತಿದ್ದಾರೆ. ಹಾಗಾದರೆ when it comes to ಹೆಣ್ಣುಮಕ್ಕಳು ಅಂತ ಬಂದಾಗ ಈ ಆಸ್ತಿ ಅಂತ ನಾವೇನು ಮಾತನಾಡ್ತಿದ್ದೀವಿ, ಹೆಣ್ಣು ಮಕ್ಕಳಿಗೆ ಹಾಗೆ ಅದರಲ್ಲಿ ಅವಕಾಶ ಇದೆ.
ಅಲ್ಲ, ನಾನು ನಿಮ್ಗೆ ಅದನ್ನೇ ಹೇಳ್ತಾ ಇರೋದು, ಹೆಣ್ಣು ಗಂಡು ಅಂತ ಭೇದನೇ ಇಲ್ಲ, ಇಬ್ರು ಸಮಾನರು. ನೀವು ಹೆಣ್ಣಾಗ್ಲಿ ಗಂಡಾಗ್ಲಿ ಅಪ್ಪನ ಆಸ್ತಿ ಎಲ್ಲರಿಗೂ ಭಾಗವಾಗಿ ಬರುತ್ತೆ. ಇನ್ನೂ ಒಂದಿದೆ ನೋಡಿ, ಹೊಟ್ಟೆಯಲ್ಲಿ ಭ್ರೂಣ ಇದ್ರೆ ಆ ಭ್ರೂಣವೂ ಸಹ ಆಸ್ತಿಯ ಹಕ್ಕುದಾರಾಗಿರುತ್ತೆ. ನೀವು ಪಿತ್ರಾರ್ಜಿತ ಆಸ್ತಿಯನ್ನ ಮಾರ್ಬೇಕು ಅಂತ ಅನ್ಕೊಂಡಿದ್ದೆ ಆದ ಪಕ್ಷದಲ್ಲಿ ಇದು ಹೇಗೆ ಪಿತ್ರಾರ್ಜಿತ ಆಸ್ತಿ ಎಷ್ಟು ಟಿಪಿಕಲ್ ಆಗಿ ವರ್ಕ್ ಆಗತ್ತೆ ಅಂತ ಅಂದ್ರೆ, ಆ ವ್ಯಕ್ತಿ ಆಸ್ತಿಯ ಒಡೆಯ ಇದ್ದ ಇರುವವರೆಗೂ ಆ ಆಸ್ತಿ ಮುಂದಿನ ಜನರೇಷನ್ಗೆ ಹೋಗಲ್ಲ. ಆ ಆಸ್ತಿಯ ಒಡೆಯ ತೀರ್ಕೊಂಡ್ಮೇಲೆ ಅದು ಹೋಗುತ್ತೆ. ಇಲ್ಲಿ ಇನ್ನೂ ಒಂದು ನಾವೇನ್ ಹೇಳ್ಬೇಕು ಅಂತಂದ್ರೆ, ಮುತ್ತಾತ ಇರ್ತಾರೆ, ತಾತನ್ಗೂ ಆಸ್ತಿ ಹಕ್ಕಿರುತ್ತೆ, ಬಟ್ ನೇರವಾಗಿ ಅವರು ಅದನ್ನ ಅನುಭವಿಸ್ಲಿಕ್ಕೆ ಬರಲ್ಲ. ಮಗನಿಗೂ ಇರುತ್ತೆ, ನೇರವಾಗಿ ಅವನು ಆಕ್ಷನ್ ತಗೊಳಕ್ ಬರಲ್ಲ. ಮೊಮ್ಮಗಂಗೂ ಇರುತ್ತೆ, ಮಾಡಕ್ ಬರಲ್ಲ. ಅಷ್ಟೇ ಅಲ್ಲ, ಹೊಟ್ಟೆಯಲ್ಲಿ ಮೂಡಿರುವಂತ ಭ್ರೂಣಕ್ಕೂ ಸಹ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹಕ್ಕಿರುತ್ತೆ. ಇಲ್ಲಿ ಇನ್ನೊಂದೇನಾಗುತ್ತೆ ಅಂತಂದ್ರೆ, ಒಬ್ಬ ತಂದೆಗೆ ಒಬ್ಬ ತಂದೆಗೆ ಇಬ್ರು ಮಕ್ಳಿರ್ತಾರೆ, ಆ ಆಸ್ತಿ ಇಬ್ಬರಿಗೆ ಭಾಗ ಆಗತ್ತೆ. ಆ ಇಬ್ಬರಿಗೆ ಇನ್ನಿಬ್ಬಿಬ್ರು ಬರ್ತಾರೆ, ಅವ್ರಿಬ್ರಿಗಾಗತ್ತೆ. ಅದು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು. ಯಾಕೆ ಇದನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಪ್ರಸ್ತುತ ಕಾಲಮಾನದಲ್ಲಿ ಹೆಣ್ಣು ಗಂಡು ಇಬ್ಬರು ಆಸ್ತಿಗೆ ಹಕ್ಕುದಾರರು. ಹೆಣ್ಣುಮಕ್ಳು ಆಸ್ತಿ ಬೇಡ ಅಂತ ಬಿಟ್ಟು ಹೋಗ್ಬೋದು, ತಗೊಳ್ಳೇಬೇಕು ಅನ್ನೋ ಯಾವುದೇ ಒಂದು ಕಂಪಲ್ಸರಿ ಇಲ್ಲ. ಆದ್ರೆ ಈ ಪಿತ್ರಾರ್ಜಿತ ಆಸ್ತಿ ಅನ್ನುವಂಥದ್ರಲ್ಲಿ ಅವರಿಗೂ ಸಹ ಸಮಾನವಾದ ಭಾಗ ಇರುತ್ತೆ. ಈಗ ಅಣ್ಣ ತಮ್ಮ ಇಬ್ರು ಇರ್ತಾರೆ, ಅವರಿಬ್ರು ಇರುತ್ತಾರೆ. ಅಣ್ಣನಿಗೆ ಮದುವೆ ಆಗಿರುತ್ತೆ, ಮಕ್ಳಿರ್ತಾರೆ. ಆಗ ಅಣ್ಣ ಅಣ್ಣನ ಮಕ್ಕಳು ಇಬ್ರು ಆಸ್ತಿಗೆ ವಾರಸುದಾರ ಆಗ್ತಾರೆ. ತಮ್ಮಂಗೆ ಮದುವೆ ಆಗಿರಲ್ಲ, ಆಗ ತಮ್ಮ ಮಾತ್ರ ಆಸ್ತಿಗೆ ವಾರಸುದಾರ ಆಗ್ತಾನೆ. ಅವನಿಗೆ ಮದುವೆ ಆದ್ಮೇಲೆ ಆ ಹೆಂಡತಿಯ ಭ್ರೂಣದಲ್ಲಿ ಒಂದು ಮಗು ಹುಟ್ಟಿತು ಅಂದ್ರೆ, ಇನ್ನು ಮೂಡಿದೆ ಅಂದ್ರೆ, ಈಗ ಒಂದ್ ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ಆ ಮಗು ಕೂಡ ಆ ಪಿತ್ರಾರ್ಜಿತ ಆಸ್ತಿಗೆ ಹಕ್ಕುದಾರ ಇರುತ್ತೆ. ಹೀಗೆ ಆಸ್ತಿ ಕೊಳ್ಳುವ ಮುನ್ನ ಹಾಗೂ ಆಸ್ತಿಯ ಮಾರುವ ಮುನ್ನ ಈ ಪಿತ್ರಾರ್ಜಿತ ಆಸ್ತಿಯನ್ನು ತಗೋಬೇಕಿದ್ರೆ ಯಾಕೆ ನಾವು ವಂಶವೃಕ್ಷವನ್ನ ನೋಡ್ಬೇಕು ಅಂದ್ರೆ, ನೀವು ವಂಶವೃಕ್ಷವನ್ನ ನೋಡದೆ ಪಿತ್ರಾರ್ಜಿತ ಆಸ್ತಿಗೆ ಏನಾದ್ರೂ ಕೈ ಹಾಕಿದ್ರೆ ಗ್ಯಾರಂಟಿ ನೀವು ಕೋರ್ಟ್ ಮೆಟ್ಲು ಹತ್ಬೇಕಾಗತ್ತೆ. ಇದಂತೂ ಸತ್ಯವಾದ ಮಾತು. ಬಹುತೇಕ ಇದ್ರಲ್ಲಿ ಪಿತ್ರಾರ್ಜಿತ ಆಸ್ತಿನಲ್ಲಿ ಇದೇ ಆಗಿರೋದು. ನಮ್ಮ ಅತ್ತೆ ಬದುಕಿದ್ದಾರೆ, ನಮ್ಮ ತಾತ ಬದುಕಿದ್ದಾರೆ, ಈ ಆಸ್ತಿ ಭಾಗ ಆಗತ್ತೆ, ನಮ್ಮ ಅತ್ತೆಗೂ ಇದ್ರಲ್ಲಿ ಭಾಗ ಬರುತ್ತೆ, ಹೆಣ್ಮಕ್ಳು ಹಕ್ಕಿದೆ ಅಂತ ಹೇಳಿ ಬಹುತೇಕ ಕೇಸ್ಗಳು ಯಾಕೆ ಬರ್ತಾ ಇದೆ ಅಂತ ಅಂದ್ರೆ, ಈ ತರ ಪಿತ್ರಾರ್ಜಿತ ಆಸ್ತಿಯಲ್ಲಿ ಎಲ್ಲರೂ ಹಕ್ಕುದಾರರು, ಹಾಗಾಗಿ ಎಲ್ಲರ ಸಹಿಯೂ ಬೇಕು, ಎಲ್ಲರ ಒಪ್ಪಿಗೆಯೂ ಬೇಕು. ಹಾಗಾಗಿ ಪಿತ್ರಾರ್ಜಿತ ಆಸ್ತಿ ಅನ್ನೋದು ಒಂದು ಟಿಪಿಕಲ್ ಆದಂತ ಒಂದು ಸರ್ಕಲ್ ಅಲ್ಲಿ ಬರುವಂತ ಆಸ್ತಿಯಾಗಿರತ್ತೆ.
ಹಾಗೆ ಈ ಪಿತ್ರಾರ್ಜಿತ ಆಸ್ತಿ ಅಂದ ತಕ್ಷಣ ಎಷ್ಟೋ ಮಂದಿ ಮಾರಾಟ ಮಾಡಬೇಕಾದ್ರೆ ಕೊಳ್ಳುವಂತಹ ವ್ಯಕ್ತಿಗಳಿಗೆ ತಮ್ಮ ವಂಶವೃಕ್ಷದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡದೆ ಅಥವಾ ಒಂದು ನೋಟ್ರಿ ಮಾಡಿ ಅಫಿಡವಿಟ್ ಮಾಡಿ ವಂಶವೃಕ್ಷವನ್ನು ಮಾಡಿ, ಅಂದರೆ ಸರ್ಕಾರದ ಇಲಾಖೆಯಿಂದ ವಂಶವೃಕ್ಷವನ್ನು ಮಾಡದೆ ತುಂಬ ಜನ ಅವ್ರಿಗೆ ಮಾಹಿತಿಯನ್ನು ಕೊಡ್ತಾರೆ. ಅದು ಎಷ್ಟು ಮಟ್ಟಿಗೆ ಸರಿ? ಒಂದು. ಎರಡನೇದು, ಅಲ್ಲೇನಾದರೂ ಲೋಪದೋಷಗಳಾದರೆ ಕೊಳ್ಳುವಂತಹ ವ್ಯಕ್ತಿಗೆ, ಪಿತ್ರಾರ್ಜಿತ ಆಸ್ತಿಯನ್ನು ಕೊಳ್ಳುವಂತಹ ವ್ಯಕ್ತಿಗೆ ಯಾವ ರೀತಿ ಸಮಸ್ಯೆಗಳಾಗತ್ತೆ?
ನೋಡಿ, ಈಗ ಆಸ್ತಿಯನ್ನ ಮಾರುವಂಥದ್ದು ಆಸ್ತಿಯನ್ನ ಮಾರುವಂಥದ್ದು ಕಾನೂನಿನ ಪ್ರಕಾರ ಎರಡು ಎರಡು ಅವಕಾಶಗಳಲ್ಲಿ ನಾವು, ಅಂದ್ರೆ ಎರಡು ಏನು ಸಂದರ್ಭಗಳಲ್ಲಿ ನಾವು ಮಾ ಆಸ್ತಿಯನ್ನ ಮಾರ್ಲಿಕ್ಕೆ ಅವಕಾಶ ಇರುತ್ತೆ. ಪಿತ್ರಾರ್ಜಿತ ಆಸ್ತಿಯನ್ನ ಪಿತ್ ಈ ಪಿತ್ರಾರ್ಜಿತ ಆಸ್ತಿಯನ್ನ ಯಾವ ಸಂದರ್ಭದಲ್ಲಿ? ಬೆನಿಫಿಟ್ ಆಫ್ the family, ಫ್ಯಾಮಿಲಿಗೆ ಅವಶ್ಯಕತೆ ಇರಬೇಕು, ಆ ಫ್ಯಾಮಿಲಿಗೆ ಈ ಆಸ್ತಿಯನ್ನ ಮಾರೋದ್ರಿಂದ ಒಳಿತಾಗ್ಬೇಕು ಅಥವಾ ಅನಿವಾರ್ಯತೆ ಇರಬೇಕು ಆ ಫ್ಯಾಮಿಲಿಗೆ ಅಂತ ಸಂದರ್ಭದಲ್ಲಿ, ಅಥವಾ ಬೆನಿಫಿಟ್ ಆಫ್ the law, ಈ ಅಂದ್ರೆ ಗ್ರೌಂಡ್ಸ್ ಆಫ್ the law, ಈ ಇದ್ರಲ್ಲಿ ಮಾರುವಂಥದ್ದು. ಕೆಲವರು ಮಾಡ್ತಾರೆ, ಏನ್ ಮಾಡ್ತಾರೆ ಅಂತಂದ್ರೆ ತುಂಬಾ ಜನ ಫ್ಯಾಮಿಲಿಗಳಲ್ಲಿ ಪಿತ್ರಾರ್ಜಿತ ಆಸ್ತಿನಲ್ಲಿ ಮಾರುವಂಥದ್ದು ಅಂದ್ರೆ ಮೋಸ ಮಾಡಿ ಮಾರುವಂಥದ್ದು. ಈ ಮೋಸ ಅನ್ನೋದು ಪಿತ್ರಾರ್ಜಿತ ಆಸ್ತಿನಲ್ಲಿ ಎಷ್ಟು ವಿಚಿತ್ರವಾಗಿ ಬರುತ್ತೆ ಅಂತ ಅಂದ್ರೆ, ಹ್ಮ್ ನೀನೊಂದು ಸಹಿ ಮಾಡ್ಬಿಡು, ನೀನ್ ತುಂಬಾ ಬ್ಯುಸಿ ಇದೆಯಾ, ನಾನು ಇದನ್ನೆಲ್ಲ ನೋಡ್ಕೋತೀನಿ ಅಂತ ಹೇಳಿದ್ರೆ ಪಾಪ ಫ್ಯಾಮಿಲಿ ಅವರೆಲ್ಲ ಸೇರ್ಕೊಂಡು ಸೈನ್ ಮಾಡ್ಬಿಡ್ತಾರೆ. ಆ ಸೈನ್ ಮಾಡಾದ್ಮೇಲೆ ಆ ಪ್ರಾಪರ್ಟಿ ನೆಕ್ಸ್ಟ್ ಮುಂದೆ ಹೋಗೋದೇ ಇಲ್ಲ, ಅದಲ್ಲೇ ಉಳಿಯುತ್ತೆ. ಯಾಕಂದ್ರೆ ತಂದೆ ಸತ್ತ ಮೇಲೆ ಆ ಆಸ್ತಿ ಅಷ್ಟು ಜನ ಮಕ್ಳಿಗೂ ಹಂಚಿಕೆ ಆಗ್ಬೇಕು, ಆಗೋದೇ ಇಲ್ಲ. ಆತನ ತಲೆಯಲ್ಲಿ ಏನಿರುತ್ತೆ, ಅವ್ರು ತೀರ್ಕೊಂಡಿದ್ದಾರೆ, ಇವ್ರು ತೀರ್ಕೊಂಡಿದ್ದಾರೆ, ಅವ್ರು ಬರಲ್ಲ ಇವ್ರು ಬರಲ್ಲ ಅಂತ ಹೇಳಿ ಒಂದು ಅಫಿಡವಿಟ್ ನ ಮಾಡಿ ಆಸ್ತಿಯನ್ನ ಮಾರುವಂತ ಸಂದರ್ಭ. ಆದ್ರೆ ಕೊಳ್ಳುವವರಿಗೆ ಇದ್ರ ಬಗ್ಗೆ ಎಚ್ಚರಿಕೆ ಇರಬೇಕು. ಎಷ್ಟು ಎಚ್ಚರಿಕೆ ಇರಬೇಕು ಅಂದ್ರೆ ವಂಶವೃಕ್ಷ ಅನ್ನುವಂಥದ್ದು ಬಹಳ ಮುಖ್ಯ. ಪಿತ್ರಾರ್ಜಿತ ಆಸ್ತಿಯನ್ನ ನೀವು ತಗೋಬೇಕಾದ್ರೆ ಅದು ಹೆಣ್ಣಾಗ್ಬೋದು ಗಂಡಾಗ್ಬೋದು, ಅಷ್ಟು ಜನರ ಒಪ್ಪಿಗೆ ಸಹ ಆಗತ್ತೆ. ಪಾರ್ಟಿಷನ್ ಡೀಡ್ ಆಗಿದ್ರೆ ಈತನ ಆಸ್ತಿ ಬಂದಿದ್ಯಾ, ಈತನಿಗೆ ಗಂಡು ಮಕ್ಕಳಿದಾರ, ಹೆಣ್ಣು ಮಕ್ಕಳಿದಾರ, ಹೆಂಡತಿ ಇದಾರ, ಇದೆಲ್ಲವನ್ನ ನೋಡ್ಬೇಕಾಗತ್ತೆ. ಈ ಮೋಸ ಮಾಡಿ ಮಾರುವಂಥದ್ದು ಆಸ್ತಿ ಮಾರಾಟದಲ್ಲಿ ಸಹಜವಾಗಿರೋದು. ಆದ್ರೆ ಕೊಳ್ಳುವವನಿಗೆ ಆ ಜವಾಬ್ದಾರಿ ತುಂಬಾ ಇರುತ್ತೆ. ಯಾಕಂದ್ರೆ ಅವನು ಕಷ್ಟಪಟ್ಟು ಹಣವನ್ನ ಇನ್ವೆಸ್ಟ್ ಮಾಡ್ತಿರ್ತಾನೆ. ಆ ಹಣವನ್ನ ಇನ್ವೆಸ್ಟ್ ಮಾಡಿದಾಗ ಆ ಆಸ್ತಿ ಅವಂದೇ ಆಗಿರ್ಬೇಕು. ಇಲ್ಲ ಅಂತ ಅಂದ್ರೆ ಕೊಟ್ಟು ಹಣವನ್ನ ಕೊಟ್ಟು ಕೋರ್ಟಿಗೆ ಅಲೆಯುವಂತ ಸಂದರ್ಭ ಆದ್ರೆ ಆಸ್ತಿನ ಯಾಕೆ ಕೊಂಡ್ ಕೊಳ್ಕೋಬೇಕಾಗತ್ತೆ?
ಸೊ ಹಾಗಾಗಿ ಒಬ್ಬ ಲೀಗಲ್ ಎಕ್ಸ್ಪರ್ಟಿಂದ ಅಭಿಪ್ರಾಯವನ್ನು ತೆಗೆದುಕೊಳ್ಳುವಂತಹದ್ದು ಬಹಳ ಮುಖ್ಯ.
ಹೌದು,
ಯಾವ ಆಸ್ತಿಯನ್ನು ಕೊಂಡ್ಕೊಳ್ತೀವಿ ಅನ್ನೋದು ಎಷ್ಟು ಮುಖ್ಯನೋ, ಅದು ಪಿತ್ರಾರ್ಜಿತನ, ಸ್ವಯಾರ್ಜಿತನ ಅಥವಾ ಆ ಒಂದು ಪ್ರಾಪರ್ಟಿ ರೈಟ್ಸು ಮಾರುವಂಥವ್ರಿಗಿದೆಯಾ, ಅದನ್ನು ನಾನು ಕೊಂಡ್ಕೊಂಡ್ರೆ ನನಗೆ ಸಮಸ್ಯೆ ಇಲ್ವಾ ಅನ್ನುವಂಥ ಎಚ್ಚರಿಕೆ ಒಬ್ಬ ಕಾನೂನು ತಜ್ಞರಿಂದ ತೆಗೆದುಕೊಳ್ಳುವಂಥದ್ದು, ಅಡ್ವೈಸ್ ತೆಗೆದುಕೊಳ್ತಕ್ಕಂಥದ್ದು ಪ್ರತಿಯೊಬ್ಬ ಖರೀದಿದಾರರ ಒಂದು ಕರ್ತವ್ಯ, ಆದ್ಯ ಕರ್ತವ್ಯ ಅಂತ ಹೇಳ್ಬೋದು. ಹಾಗೆ ಈ ಪಿತ್ರಾರ್ಜಿತ ಆಸ್ತಿಯಲ್ಲಿ ಸಮಸ್ಯೆಗಳು ಅಂತ ಬಂದಾಗ ಒಂದು ಇಡೀ ಕುಟುಂಬ ಒಡೆದು ಛಿದ್ರವಾಗುವಂತಹ ಉದಾಹರಣೆಗಳು ಇರ್ತವೆ, ಮತ್ತು ಒಂದಾಗುವಂತಹ ಉದಾಹರಣೆಗಳು ಕೂಡ ಇರುತ್ತೆ. ಸೊ ಈ ನಿಟ್ಟಿನಲ್ಲಿ ಯಾವ ರೀತಿಯ ಸಮಸ್ಯೆಗಳು ಈ ಪಿತ್ರಾರ್ಜಿತ ಆಸ್ತಿಯಲ್ಲಿ ಬರುತ್ತೆ?
ಇದೊಂದು ಒಂಥರ ಹೆಂಗಿರತ್ತೆ ಅಂದ್ರೆ ಪಿತ್ರಾರ್ಜಿತ ಆಸ್ತಿನಲ್ಲಿ ಬಹುತೇಕ ಜನರು ಅಂದ್ರೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಆ ಒಂದು ಒಂದಷ್ಟು ಹಿರಿಯರನ್ನ ಕೂರ್ಸ್ಕೊಂಡು, ಏ ನೀನು ಈ ಜಮೀನ್ ತಗೋ, ನೀನು ಈ ಜಮೀನ್ ತಗೋ ಅಂತ ಹೇಳ್ಕೊಂಡು ಹೋಗ್ತಾರೆ. ಮೂರು ನಾಲ್ಕು ತಲೆಮಾರುಗಳಾಗಿದ್ರು ಆ ಖಾತಾ ಟ್ರಾನ್ಸ್ಫರ್ ಆಗಿರೋದೇ ಇಲ್ಲ, ಅವ್ರ ಹೆಸರಲ್ಲೇ ಇರುತ್ತೆ, ಯಾವುದೋ ತಾತನ ಹೆಸರಲ್ಲಿ. ಅವ್ರು ಹಾಗೆ ಉಳುಮೆಯನ್ನ ಮಾಡ್ಕೊಂಡು ಹೋಗ್ತಿರ್ತಾರೆ, ಅವ್ರ ಹೆಸರಲ್ಲೇ ಕಂದಾಯವನ್ನ ಕಟ್ತಿರ್ತಾರೆ, ಹಾಗೆ ಮುಂದುವರ್ಕೊಂಡು ಹೋಗ್ತಿರ್ತಾರೆ. ಈ ತರ ತೊಂಬತ್ತು ಪರ್ಸೆಂಟ್ ಜನ ಹಾಗೆ ಹೋಗ್ತಿದ್ದಾರೆ. ಅದಕ್ಕೆ ನಮ್ ದೇಶ ಎಷ್ಟು ಸಮೃದ್ಧವಾಗಿರೋದು. ಯಾಕಂದ್ರೆ ಅಣ್ಣ ಬದುಕ್ತಿದ್ದಾನೆ, ತಮ್ಮ ಬದುಕ್ತಿದ್ದಾನೆ, ಅಕ್ಕ ಬದುಕ್ತಿದ್ದಾಳೆ, ತಂಗಿ ಬದುಕ್ ನಂಬಿಕೆ ಮೇಲೆ.
ಅಂದರೆ ನಂಬಿಕೆ, ಒಂದು ವಿಶ್ವಾಸ, ಒಂದು ಸಂಬಂಧ.
ಇನ್ ಹತ್ತು ಪರ್ಸೆಂಟ್ ಇದೆಯಲ್ಲ, ಇವರು ಬಹಳ ವಿಚಿತ್ರವಾದದ್ದು.
ಹ್ಮ್
ಇಲ್ಲಿ ಒಂದು ಸಣ್ಣ ಕಥೆಯನ್ನ ನಾನು ಹೇಳೋದಾದ್ರೆ, ಒಂದು ಗ್ರಾಮದಲ್ಲಿ ಅಣ್ಣ ತಮ್ಮಂದಿರಿರ್ತಾರೆ. ಅಲ್ಲೊಬ್ಬ ಕುತಂತ್ರಿ ನ್ಯಾಯ ಮಾಡೋನಿರ್ತಾನೆ. ಅವ್ನ್ ಹೇಳ್ತಾನೆ, ನೋಡಪ್ಪ ನಿಮ್ಮಣ್ಣ ಪಾಪದವನು, ನೀನು ಸ್ವಲ್ಪ ಬುದ್ಧಿವಂತ, ಒಂದ್ ಹಸು ಇದೆ, ಒಂದು ಕಂಬಳಿ ಇದೆ, ಆ ಮತ್ತೆ ಒಂದು ತೆಂಗಿನ ಮರ ಇದೆ, ನೀನು ಸ್ವಲ್ಪ ದಷ್ಟಪುಷ್ಟವಾಗಿದ್ಯಾ, ತೆಂಗಿನ ಮರದ ಬುಡ ನೀನ್ ತಗೋ, ತಳ ಅವನ್ ತಗೊಳ್ಳಿ, ಹಸುದು ಮುಂಭಾಗ ನೀನ್ ತಗೋ, ಹಿಂದೆ ಎಲ್ಲ ಗಲೀಜಿರುತ್ತೆ, ಅವ್ರೇನೋ ಗಂಡ ಹೆಂಡತಿ ಅವ್ರು ಏನಾದ್ರೂ ಮಾಡ್ಕೊಳ್ಳಿ, ಹಾಗೆ ಕಂಬಳಿಯನ್ನ ಬೆಳಗ್ಗೆ ಹೊತ್ತು ನೀನ್ ತಗೋ, ರಾತ್ರಿ ಹೊತ್ತು ಅವನ್ ತಗೊಳ್ಳಿ, ಯಾಕಂದ್ರೆ ಬೆಳಗ್ಗೆ ಹೊತ್ತು ನೀನು ಒದ್ಕೊಂಡಿದ್ರೆ ನೀನನ್ನ ರಾಜ ಅನ್ನೋ ತರ ನೋಡ್ತಾರೆ ಜನ ಅಂತ. ಪಾಪ ಇವನು ಹೌದೌದು ನ್ಯಾಯ ಮಾಡೋರು ಎಷ್ಟು ಒಳ್ಳೆ ನ್ಯಾಯ ಮಾಡಿದ್ರು ಅಂತ. ಕಾಲಕ್ರಮೇಣ ಕಾಲಕ್ರಮೇಣ ಕಳೀತಾ ಹೋಗುತ್ತೆ. ಅಲ್ಲಿ ಊರಲ್ಲಿ ಜನ ಇರ್ತಾನಲ್ಲ, ಅವ್ನು ಹೇಳ್ತಾನೆ, ಅಯ್ಯೋ ಪೆದ್ದ, ನೀನು ಮುಂದೆ ಎಲ್ಲ ಹಸುಗ್ ಸೇವೆ ಮಾಡ್ತಿದ್ಯಾ, ಅವನ ಹಿಂದೆ ಹಾಲು ಕರ್ಕೋತಾ ಇದ್ದಾನೆ, ಸಗಣಿ ಎತ್ಕೋತಾ ಇದ್ದಾನೆ, ಹಾಗಾಗಿ ಅವನಿಗೆ ಲಾಭ ಆಗ್ತಾ ಇದೆ. ನೀನ್ ಕೆಳಗಡೆ ಎಲ್ಲ ಫಸಲಿಗೆ ಮಾಡ್ತಿದ್ಯಾ, ಅವ್ನು ತೆಂಗಿನಕಾಯಿ ಕಿತ್ಕೋತಾ ಇದ್ದಾನೆ, ಮತ್ತೆ ನೀನ್ ರಾತ್ರಿ ಎಲ್ಲ ಅವ್ನಿಗೆ ಕಂಬಳಿ ಕೊಡ್ತೀಯಾ, ಬೆಳಗ್ಗೆ ಹೊತ್ತು ಒದ್ಕೋತೀಯ, what is the use ಅಂತ ಕೇಳ್ತಾನೆ. ಅವಾಗ ಸರಿ ಗಂಡ ಹೆಂಡತಿ ಇಬ್ರು ಯೋಚನೆ ಮಾಡ್ತಾರೆ, ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ. ಅವರಿಗೆ ಅವಾಗ ಅವ್ನು ಹೇಳ್ತಾನೆ, ಅಣ್ಣ ಏನ್ ಮಾಡ್ಲಿ ಅಂತ. ವೆರಿ ಸಿಂಪಲ್, ಅವ್ನ ಮೇಲೆ ಹತ್ತಿದಾಗ ಕೆಳಗಡೆ ಕೊಳ್ಳಿ ಹಾಕು, ಯಾಕಂದ್ರೆ ಕೆಳಗಡೆ ಭಾಗ ನಿಂದು. ಅವ್ನು ಹಾಲು ಕರಿಯುವಾಗ ಹಸುದ್ ಮೂತಿ ತಿರುಗ್ಸು, ಯಾಕಂದ್ರೆ ಮುಂಭಾಗ ನಿಂದು. ಬೆಳಗ್ಗೆ ಆದ ಕೂಡಲೇ ಕಂಬಳಿಗೆ ನೀರದ್ದಿಡು ಅಂತ. ಅವಾಗ ಅಣ್ಣಂಗೆ ಗೊತ್ತಾಗತ್ತೆ ನಾನು ಎಂತ ಮೋಸ ಮಾಡಿದೆ, ರಾತ್ರಿ ಕಂಬಳಿ ಇಲ್ಲದೆ ಮಲಗೋದು ಎಷ್ಟು ಕಷ್ಟ ಅಂತ ಅವನಿಗೆ ಗೊತ್ತಾಗತ್ತೆ. ತಳವನ್ನ ಕಡಿದ್ರೆ ಮೇಲೆ ಫಸಲಿಲ್ಲ ಅಂತ ಗೊತ್ತಾಗತ್ತೆ.
ಫಸಲಿಲ್ಲ
ಹಸುವಿನ ಮುಂದೆ ಸೇವೆ ಮಾಡೋವನಿಗೆ ಹಸುವಿನ ಕೊಂಬು ತಿರ್ಸೋದು ಗೊತ್ತಿರುತ್ತೆ ಅಂತ. ಈ ತರ ಊರುಗಳಲ್ಲಿ ಆಗ್ಬೋದು, ಪಟ್ಟಣ ಪ್ರದೇಶಗಳಲ್ಲಾಗ್ಬೋದು, ಮೋಸ ಅನ್ನೋದು ಸರ್ವೇ ಸಾಮಾನ್ಯವಾಗಿರುವಂಥದ್ದು, ಎಲ್ಲ ಕಡೆ ಇರುತ್ತೆ. ಆ ಪಾಪ ಹೆಣ್ಮಕ್ಳು ಕೈಲಿ ಸೈನ್ ಮಾಡಿಸ್ಕೊಂಡ್ಬಿಡ್ತಾರೆ, ಈ ಆಸ್ತಿ ಮಾರಾಟ ಆದ್ಮೇಲೆ ನಾನು ಒಂದು ಮನೆ ತಗೋತೀನಿ, ನಿಮ್ಗೊಂದೊಂದು ಹತ್ತು ಹತ್ತು ಲಕ್ಷ ಕೊಡ್ತೀನಿ ಅಂತ. ಪಾಪ ಹೆಣ್ಮಕ್ಳು ತುಂಬಾ ಖುಷಿಯಾಗಿ ಹೋಗಿ ಸಹಿ ಮಾಡ್ತಾರೆ. ಸಹಿ ಮಾಡಿದ್ಮೇಲೆ ಅವ್ನ ಮನೇನೂ ತಗೋತಾನೆ, ಗೃಹ ಪ್ರವೇಶನೂ ಮಾಡ್ತಾನೆ. ಪಾಪ ಹೆಣ್ಮಕ್ಳನ್ನ ಗೃಹ ಪ್ರವೇಶಕ್ಕೆ ಕರಿಯದ್ದೇ ಇಲ್ಲ ಅಂತ ಜನನೂ ಇದ್ದಾರೆ. ಇನ್ನೂ ಮಹಾನುಭಾವರಿದ್ದಾರೆ, ಎಲ್ಲರ ಹತ್ರ ಸೈನ್ ಮಾಡಿಸ್ಕೊಂಡ್ಬಿಡ್ತಾರೆ, ಈಗ ನಿನಗೆ ಮಾಡ್ಕೊಡ್ತೀನಿ, ನಾಳೆ ನಿನಗೆ ಮಾಡ್ಕೊಡ್ತೀನಿ, ನಾಳೆ ನಿನಗೆ ಮಾಡ್ಕೊಡ್ತೀನಿ ಅಂತ ಸೆಂಟಿಮೆಂಟಲ್ ಆಗಿ ಒಬ್ಬ ವ್ಯಕ್ತಿಯನ್ನ, ಅಂದ್ರೆ ಆಸ್ತಿ ವಿಚಾರ ಬಿಟ್ಟು ಬೇರೆ ಎಲ್ಲ ವಿಚಾರನೂ ತಗೊಂಡು ಜಗಳ ಮಾಡೋದು, ಆಸ್ತಿಯ ಆಸ್ತಿಯನ್ನ ಭಾಗ ಮಾಡದೇ ಇರೋದಕ್ಕೆ ಏನೇನು ಮಾಡಬೇಕು ಎಲ್ಲವನ್ನ ಮಾಡೋದು, ಹೀಗೆ ಹತ್ತು ಹಲವಾರು ವಿಧವಾದಂತ ಇದ್ದಾರೆ. ಆದ್ರೆ ಈ ಎಲ್ಲಾ ಸಂದರ್ಭಗಳನ್ನು ನಾನು ನಿಮ್ಗೆ ಹೇಳೋದು ಒಂದೇ, ಪಿತ್ರಾರ್ಜಿತ ಆಸ್ತಿಯನ್ನ ಮೋಸ ಮಾಡಿ ಯಾರು ದಕ್ಕಿಸ್ಕೊಳಕ್ಕಾಗಲ್ಲ. ಯಾಕಂದ್ರೆ ನಾಲ್ಕು ತಲೆಮಾರುಗಳು ಅಂತ ನಾ ಹೇಳ್ಬಿಟ್ಟಿದ್ದೀನಿ. ನಿಮ್ಮ ಆಸ್ತಿ ನೀವಿರೋವರೆಗೂ ನಿಮ್ದು, ನೀವು ಸತ್ತ ಮೇಲೆ ನಿಮ್ಮ ಮಕ್ಳದು, ನೀವಿದ್ದಾಗ ನೀವ್ ಏನಾದ್ರೂ ಮಾಡ್ಕೋಬಹುದು. ಆದ್ರೆ ನಿಮ್ಮಪ್ಪನ ಆಸ್ತಿಗೆ ನಿಮ್ಮಷ್ಟೇ ಹಕ್ಕುದಾರರು ನಿಮ್ಮ ಒಡ ಹುಟ್ಟಿದವರು. ನೀವು ಅವರಿಗೆ ಮೋಸ ಮಾಡ್ತೀನಿ ಅಂದ್ರೆ ಕಾನೂನು ಒಪ್ಪೋದಿಲ್ಲ. ಕಾನೂನು ಪಿತ್ರಾರ್ಜಿತ ಆಸ್ತಿಯಲ್ಲಿ ತುಂಬಾ ಕಟ್ಟುನಿಟ್ಟಾಗಿದೆ. ನೀವ್ ಏನೇ ಮೋಸ ಮಾಡೋಕೋ ಟ್ರೈ ಮಾಡೋದು ಅದ್ ನಿಮ್ಮ ಸ್ವಯಾರ್ಜಿತ ಆಸ್ತಿ. ಆಮೇಲೆ ಇಲ್ಲಿ ಸ್ವಯಾರ್ಜಿತ ಆಸ್ತಿಗೂ ಪಿತ್ರಾರ್ಜಿತ ಆಸ್ತಿಗೂ ಇನ್ನೊಂದು ವ್ಯತ್ಯಾಸ ಇದೆ. ಈಗ ಒಬ್ಬ ವ್ಯಕ್ತಿ ಮನೆಯವರೆಲ್ಲ ಒಬ್ರಿಗೆ ಸೈನ್ ಮಾಡಿ ಕೊಟ್ಟಿರ್ತಾರೆ, ಆ ವ್ಯಕ್ತಿ ಆ ಆಸ್ತಿಯನ್ನ ಅನುಭವಿಸ್ತಾ ಇರ್ತಾನೆ. ಅವನಿಗೆ ಬೇರೆ ರೀತಿಯಾಗಿ, ಫಾರ್ ಎಕ್ಸಾಂಪಲ್ ಅವ್ನು ಡಾಕ್ಟ್ರೋ, ಇಂಜಿನಿಯರೋ, ಟೀಚರೋ, ಲಾಯರೋ, ಲೆಕ್ಚರರೋ ಏನೋ ಆಗಿರ್ತಾನೆ. ಆ ದುಡಿಮೆ ಕೂಡ ಬರ್ತಿರುತ್ತೆ ಅವನಿಗೆ. ಆದ್ರೆ ಸಂಪೂರ್ಣವಾಗಿ ಪಿತ್ರಾರ್ಜಿತ ಆಸ್ತಿಯನ್ನ ಆತನೇ ಅನುಭವಿಸ್ತಾ ಇರ್ತಾನೆ. ಇನ್ನುಳಿದವರು ಅಣ್ಣ, ತಮ್ಮ, ಅಕ್ಕ, ತಂಗಿ ಯಾರೂ ಆ ಆಸ್ತಿಯನ್ನ ಮುಟ್ ಅಂದ್ರೆ ಆ ಆಸ್ತಿಯಿಂದ ಏನೋ ಲಾಭವನ್ನ ತಗೊಂಡಿರಲ್ಲ. ಅಂತ ಸಂದರ್ಭದಲ್ಲಿ ಆತ ಸ್ವಯಾರ್ಜಿತವಾಗಿ ಸಂಪಾದನೆ ಮಾಡಿದ್ರೂ ಸಹ ಅದರಲ್ಲಿ ಆತನ ಒಡ ಹುಟ್ಟಿದವರಿಗೆ ಆಸ್ತಿ ಕೇಳುವ ಹಕ್ಕು ಇರುತ್ತೆ. ಸ್ವಯಾರ್ಜಿತ ಆಸ್ತಿ ಅಂದ್ರೆ ಯಾವುದು ಅಂದ್ರೆ ಪಿತ್ರಾರ್ಜಿತ ಆಸ್ತಿಯನ್ನ ಅನುಭವಿಸ್ತಾ ಇರಬಾರ್ದು, ಅವನೇ ತನ್ನ ವೃತ್ತಿಯಿಂದ ಸಂಪಾದನೆ ಮಾಡಿ ಕೊಂಡುಕೊಂಡಂತ ಆಸ್ತಿ ಸ್ವಯಾರ್ಜಿತವಾದಂತ ಆಸ್ತಿ ಆಗುತ್ತೆ. ಪಿತ್ರಾರ್ಜಿತ ಆಸ್ತಿಯಿಂದ ಬಂದಂತ ಲಾಭದಲ್ಲಿ ಆಸ್ತಿಯನ್ನ ತಗೊಂಡ್ರೆ ಅದು ಸ್ವಯಾರ್ಜಿತ ಆಸ್ತಿ ಆಗಲ್ಲ, ಅದು ಪಿತ್ರಾರ್ಜಿತ ಆಸ್ತಿಯಾಗಿಯೇ ಉಳಿಯುತ್ತೆ. ಅದು ಆ ತಲೆಮಾರಿನ ಜನರಿಗೆ ವಿಭಾಗವಾಗುತ್ತೆ.
ಸೊ ಒಟ್ಟಾರೆ ಹೇಳೋದಾದ್ರೆ ವೀಕ್ಷಕರೇ, ತಂತ್ರ, ಪ್ರತಿತಂತ್ರ, ಕುತಂತ್ರ ಇವೇನೇ ಇದ್ರೂ ಕೂಡ ಪಿತ್ರಾರ್ಜಿತ ಆಸ್ತಿ ಅಂತ ಬಂದಾಗ ಅದು ಆ ತಂದೆಯ ಎಲ್ಲ ಮಕ್ಕಳ ಸಮಾನ ಹಕ್ಕಾಗಿರುತ್ತೆ ಅನ್ನುವಂತಹದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಯಾಕಂದರೆ ಯಾರೋ ನಮಗೆ ಮೋಸ ಮಾಡಿಬಿಡ್ತಾರೆ ಅಥವಾ ಮಾಡಿಬಿಟ್ಟಿದ್ದಾರೆ ಅಂತ ನೀವು ಕೊರಗೋದಕ್ಕಿಂತಲೂ, ಯೋಚಿಸೋದಕ್ಕಿಂತಲೂ ಮತ್ತು ದುಃಖ ಪಡೋದಕ್ಕಿಂತಲೂ ನಿಮ್ಮ ಹಕ್ಕು ನಿಮ್ಮ ಕೈಯಲ್ಲಿದೆ ಅನ್ನುವಂತಹ ಭರವಸೆ ಸೊ ನಿಮಗೆ ಈ ನ್ಯಾಯಾಂಗ ವ್ಯವಸ್ಥೆ ಕೊಟ್ಟಿದೆ.
ಅಲ್ಲ, ಇಲ್ಲಿ ಏನಾಗುತ್ತೆ ಅಂದ್ರೆ ನೋಡಿ, ನಾನು ನಿಮ್ಗೆ ಹೇಳ್ದಾಗೆ ಊರುಗಳಲ್ಲಿ ಅಥವಾ ಪಟ್ಟಣ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ವಿಭಾಗ ಅನ್ನುವಂಥದ್ದು ಕೋರ್ಟಲ್ಲಿ ಆಗಲ್ಲ. ಹಿರಿಯರಿರ್ತಾರೆ, ಅಂದ್ರೆ ಆ ಕುಟುಂಬದ ಹಿರಿಯರು ತಮ್ಮಂಗೆ ನೀನ್ ಇದ್ ತಗೋಪ್ಪ. ಆಮೇಲೆ ನಮ್ಗೆ ಈ ಹಿಂದೆ ಹೆಣ್ಣು ಮಕ್ಕಳಿಗೆ ಆಸ್ತಿಯ ಹಕ್ಕು ಅಂತ ಬರೋದಕ್ಕಿಂತ ಮುಂಚೆ ಅರಿಶಿಣ ಕುಂಕುಮಕ್ಕೆ ಅಂತ ಒಂದು ಮನೇನೋ ಒಂದು ಜಾಗನೋ ಇನ್ನೇನೋ ಕೊಟ್ಬಿಡೋರು. ಆ ಹೆಣ್ಮಕ್ಳು ಅದನ್ನ ಖುಷಿಯಿಂದ ತಗೊಂಡು ಅವ್ರು ಹೋಗೋರು, ತವ್ರ ಮನೆ ಚೆನ್ನಾಗಿರ್ಲಿ ಅಂತ. ಅಂತ ಸಂದರ್ಭದಲ್ಲಿ ಆಸ್ತಿಯಲ್ಲಿ ಏನು ಆ ಅಣ್ಣಂಗೆ ಐದು ಎಕರೆ, ತಮ್ಮಂಗೆ ಹತ್ತು ಎಕರೆ ಅಥವಾ ಈ ತರ ಭಾಗದಲ್ಲಿ ಏನಾದ್ರೂ ಇದ್ರೆ ಕೋರ್ಟ್ಗೆ ಹೋಗ್ತಾ ಇದ್ರು. ಬಹುತೇಕ ಸಂದರ್ಭಗಳಲ್ಲಿ ಯಾರು ಕೋರ್ಟ್ಗೆ ಹೋಗೋದೇ ಇಲ್ಲ. ಯಾಕಂದ್ರೆ ಹಿರಿಯರ ಮಾತಿಗೆ ಅಷ್ಟು ಗೌರವ ಇರುತ್ತೆ. ಹಿರಿಯರು ಅಂತ ಅಂದಾಗ ಏನಾಗುತ್ತೆ, ಏನೋ ಹೇಳಿದಾರಪ್ಪ, ಏನು ಎಲ್ರು ಬಿಟ್ಟು ಹೋಗೋ ಆಸ್ತಿಗೆ ಯಾಕಿದು ಅಂತ. ಆಮೇಲೆ ನಿಂದು ಫಲವತ್ತಾಗಿರುವಂತ ಜಮೀನು ನೀನ್ ಐದು ಎಕರೆ ಇಟ್ಕೊಪ್ಪ, ಅವ್ನ್ ಬರ್ಡ್ ಜಮೀನು ಹತ್ತು ಎಕರೆ ಇಟ್ಕೊಳ್ಳಿ ಅಂದ್ರೆ ಅವ್ರಿಗೆ ಗೊತ್ತಿರ್ತಿತ್ತು. ಅಂದ್ರೆ ನಮ್ ದೊಡ್ಡಪ್ಪನೋ ಚಿಕ್ಕಪ್ಪನೋ ಅಜ್ಜನೋ ಏನೋ ಹೇಳ್ತಿದ್ದಾರೆ ಅಂದ್ರೆ ಅದಕ್ಕೊಂದು ಇದಿದೆ, ಅವನ್ಗೆ ಹೆಣ್ಣು ಮಗು ಇದೆ ಅಥವಾ ಇವನ್ಗೊಂದು ಗಂಡು ಮಗು ಇದೆ, ಅವನ್ಗೊಂದು ಕುಂಟು ಮಗು ಇದೆ, ಆ ಅವ್ನ ತಂದೆಯನ್ನ ನೋಡ್ಕೋತಾನೆ, ಇವನು ತಾಯಿಯನ್ನ ನೋಡ್ಕೋತಾನೆ, ಹೀಗೆ ಏನೋ ಒಂದು ಹೇಳೋರು ಹಿರಿಯರಿದ್ದಾಗ. ಇವತ್ತು ಏನಾಗಿದೆ ಅಂದ್ರೆ ಹಿರಿಯರ ಮಾತಿಗೆ ಬೆಲೆನೇ ಇಲ್ಲ ಬಹುತೇಕ ಸಂದರ್ಭಗಳಲ್ಲಿ. ಮಾತೆತ್ತು ಅಂದ್ರೆ ಕೋರ್ಟ್ಗೆ ಹೋಗ್ತಾರೆ, ಮಾತೆತ್ತು ಅಂದ್ರೆ ಜಗಳಗಳನ್ನ ಮಾಡ್ಕೋತಾರೆ, ಮಾತೆತ್ತು ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ನೀವೇನೇ ಮಾಡಿ, ಕಾನೂನು ಹೇಳೋದು ಇಷ್ಟೇ, ನಿಮ್ಮ ತಂದೆಗೆ ನೀವು ಮಗನಾಗಿದ್ರೆ, ನಿಮ್ಮ ತಾತನಿಗೆ ನೀವು ಮೊಮ್ಮಗನಾಗಿದ್ರೆ, ನಿಮ್ಮ ಮುತ್ತಜ್ಜನಿಗೆ ನೀವು ಕೋಲ್ ಮೊಮ್ಮಗ ಆಗಿದ್ರೆ ನೀವು ಆಸ್ತಿಯ ಹಕ್ಕುದಾರರು. ರೀ, ನೀವು ಹೊಟ್ಟೆಲಿದ್ದಾಗ್ಲೇ ನೀವು ಆಸ್ತಿಯ ಹಕ್ಕುದಾರರಾಗಿರ್ತೀರಿ, ನೀವೇನು ಮಾಡ್ಬೇಕಾಗಿಲ್ಲ, ಆ ವಂಶದಲ್ಲಿ ಹುಟ್ಟಬೇಕು ಅಷ್ಟೇ. ಈಗ ನೀವು ಡಾಕ್ಟರ್ ಆಗ್ಬೇಕಂದ್ರೆ ಎಂ ಬಿ ಬಿ ಎಸ್ ಓದ್ಬೇಕು, ಇಂಜಿನಿಯರ್ ಆಗ್ಬೇಕಂದ್ರೆ ಬಿ ಇ ಓದ್ಬೇಕು, ಏನು ಲಾಯರ್ ಆಗ್ಬೇಕಂದ್ರೆ ಎಲ್ ಎಲ್ ಬಿ ಓದ್ಬೇಕು. ಪಿತ್ರಾರ್ಜಿತ ಆಸ್ತಿಗೆ ಹಕ್ಕುದಾರರಾಗ್ಬೇಕು ಅಂದ್ರೆ ಏನು ಇಲ್ಲ, ಆ ವಂಶದಲ್ಲಿ ಹುಟ್ಟಿದ್ರೆ ಸಾಕು, ಆ ಆಸ್ತಿಯ ಹಕ್ಕುದಾರರು ಆಗ್ಬಿಡ್ತಾರೆ.
ಸೊ ಒಟ್ಟಾರೆ ಹೇಳೋದಾದರೆ ನಾನು ಆಗಲೇ ಹೇಳಿದಾಗೆ ತಂತ್ರ, ಕುತಂತ್ರ, ಪ್ರತಿತಂತ್ರ ಏನೇ ಇದ್ರೂ ಕೂಡ ನಿಮ್ಮ ಆಸ್ತಿಯ ಹಕ್ಕು ನಿಮಗೆ ಇದ್ದೇ ಇರುತ್ತೆ. ಹಾಗಾಗಿ ನ್ಯಾಯಾಂಗ ವ್ಯವಸ್ಥೆ ನಿಮಗೆ ಆ ಹಕ್ಕು ಕೊಟ್ಟಿದೆ, ನಮ್ಮ ನೆಲದ ಕಾನೂನು ನಮಗೆ ಆ ಹಕ್ಕನ್ನು ಕೊಟ್ಟಿದೆ ಅಂತ ಹೇಳ್ತಾ ಈ ಲಾ ಪಾಯಿಂಟ್ನ ಇವತ್ತಿನ ಈ ಕಂತಿನಲ್ಲಿ ವಿನೋದಾ ಪ್ರಭಾಕರ್ ಅವರು ಪಿತ್ರಾರ್ಜಿತ ಆಸ್ತಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ sakkat suddi ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ sakkat suddi ಎಲ್ಲ ವೀಕ್ಷಕರ ಪರವಾಗಿ ಧನ್ಯವಾದಗಳು. Thank you.
Thank you. ತುಂಬಾ ಜನ ಇದ್ರ ಬಗ್ಗೆ ತುಂಬಾ ಪ್ರಶ್ನೆಗಳನ್ನ ಕೇಳಿದ್ರಿ, ಆ ನನಗೆ ಆಸ್ತಿ ಬರುತ್ತಾ ಅಂತ. ಅನ್ಕೋತೀನಿ ನಿಮ್ಮ ಪ್ರಶ್ನೆಗೆ ನನ್ನ ಮಾತುಗಳು ಉತ್ತರವಾಗಿದೆ ಅಂತ. ಆ ದಯವಿಟ್ಟು ತಿಳ್ಕೊಳ್ಳಿ, ಆ, ಕಚ್ಚಾಡಿ ಇರೋದೊಂದು ಜೀವನನ ಹಾಳು ಮಾಡ್ಕೋಬೇಡಿ, ಹಂಚ್ಕೊಂಡು ಪ್ರೀತಿಯಿಂದ ಬದುಕಿ. ಮಾತುಗಳು ಮನಸ್ಸನ್ನ ಸುಡುತ್ತೆ. ಈ ಆಸ್ತಿ ಅನ್ನೋದು ಬದುಕನ್ನೇ ಸುಡೋದು ಬೇಡ. ಎಷ್ಟೋ ಜನ I C ಯುನಲ್ಲಿ ಇರ್ತೀರಾ, I C ಯುಗೆ ಹೋಗಿ ಬಂದಿರ್ತೀರಾ, ಆದ್ರೂ ಆಸೆಗಳನ್ನ ಬಿಡಲ್ಲ, ಸಂಬಂಧಗಳನ್ನ ಹಾಳು ಮಾಡ್ಕೋತೀರಾ. ಇದೆಲ್ಲದರ ಆಚೆಗೂ ನಿಮ್ದೊಂದು ಬದುಕಿದೆ, ಬದುಕಿನ ಆಚೆಗೂ ಒಂದು ಸಂಬಂಧ ಹೆಸರು ಉಳಿಬೇಕು. ನಾವು ಏನಾದ್ರೂ ಒಂದಷ್ಟು ಸಾಸಿವೆ ಕಾಳಷ್ಟು ಪ್ರೀತಿಯನ್ನ ಬಿಟ್ಟೋಗೋಣ ಅಂತ ಹೇಳ್ತಾ ಈ ಪಿತ್ರಾರ್ಜಿತ ಆಸ್ತಿಯ ಬಗ್ಗೆ ನೀವೇನ್ ಪ್ರಶ್ನೆಗಳನ್ನ ಕೇಳಿದ್ರಿ ಅದಕ್ಕೆ ನನ್ನ ಏನು ಉತ್ತರ ನಿಮ್ಗೆ ಸಮಂಜಸವಾಗಿ ಮುಟ್ಟಿರುತ್ತೆ ಅಂತ ಅನ್ಕೋತೀನಿ.
ಸೊ ಒಟ್ಟಾರೆ ಇದು ಇವತ್ತಿನ ವಿಶೇಷ. ಈ ಲಾ ಪಾಯಿಂಟ್ನಲ್ಲಿ ಪಿತ್ರಾರ್ಜಿತ ಆಸ್ತಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ವಿನೋದ ಪ್ರಭಾಕರ್ ಅವರು ತಿಳಿಸ್ಕೊಟ್ರು. Thank you so much ವೀಕ್ಷಕರೇ, ನಿಮಗೂ ಕೂಡ ಧನ್ಯವಾದ. Thank you. ಮುಂದಿನ ಕಂತಿನಲ್ಲಿ ಮತ್ತೆ ಸಿಗೋಣ ಲಾ ಪಾಯಿಂಟ್ನಲ್ಲಿ.